Power star Puneeth ರಾಜ್ಕುಮಾರ್ಗೆ.
Hello.
Power star Puneeth Rajkumar. ಮನೆ ದೇವರ ಅಪ್ಪ ಅಣ್ಣನಿಗೆ, ಮನೆ ದೇವರ ಅಪ್ಪ ಅಣ್ಣನಿಗೆ.
ಮೇಡಮ್ ಸ್ವಲ್ಪ
ಅನುಕೂಲ ಬೇಕಲ್ವಾ?
ಸರ್ ಒಂದು ಸ್ವಲ್ಪ
ಇವತ್ತು 50ನೇ ವರ್ಷದ ಹುಟ್ಟುಹಬ್ಬ.
ಹೌದು,
ಎಷ್ಟು ಸ್ಪೆಷಲ್
ಅಫ್ಕೋರ್ಸ್ ಮೊದಲನೇದಾಗಿ ನಮ್ಮ ಚಿಕ್ಕಪ್ಪಂಗೆ 50ನೇ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳು. ಏನಂದರೆ ಇವತ್ತು ಬೆಳಗ್ಗೆ ಇಲ್ಲಿ 6 ಗಂಟೆಯಿಂದನೇ ಜನ ಬಂದಿದ್ದಾರೆ. ವರ್ಷ ವರ್ಷ ಅದೇನಂದರೆ ಅವ್ರ ಮೇಲಿರೋ ಪ್ರೀತಿ, ಆಮೇಲೆ ಅವ್ರನ್ನ ಯಾವ ಥರ ಆಚರಿಸ್ತಾರೆ ಅದು ಹೆಚ್ಚಾಗ್ತಾನೇ ಇದೆ. ಮೊನ್ನೆ ಮೊನ್ನೆ ಸಿನಿಮಾ, ಅಪ್ಪು ಸಿನಿಮಾ ರಿಲೀಸ್ ಆದಾಗಲೂ ಕೂಡ ಅದು ಏನು ಒಂದು ಹೊಸ ಸಿನಿಮಾ ಅವ್ರದ್ದು ಯಾವ ಥರ ರಿಲೀಸ್ ಆಗುತ್ತೋ ಅದೇ ಥರನೇ ಆಚರಣೆ ಮಾಡಿದ್ರೆ, ಅದೇ ಥರ ಸೆಲೆಬ್ರೇಟ್ ಮಾಡಿದ್ರು ಫ್ಯಾನ್ಸ್ ಎಲ್ಲ. ಅದಂತೂ ಏನು ನಂಬಕ್ಕೆ ಆಗಲ್ಲ ಯಾವ ಥರ ಇದೆ ಅಂತ. ಲೈಕ್ ಫಸ್ಟ್ ಯಾವಾಗ ರಿಲೀಸ್ ಆಗಿತ್ತು ಅಪ್ಪು ಫಿಲಮು, ಈ ರೀ ರಿಲೀಸ್ಗೂ ಅಷ್ಟೇ ಪವರ್ ಇತ್ತು, ಅಷ್ಟೇ ಎನರ್ಜಿ ಇತ್ತು, ಅಷ್ಟೇ ಸೆಲೆಬ್ರೇಷನ್ ಇತ್ತು. ನಮಗಂತೂ ಎಲ್ಲಪ್ಪ ನಮ್ಮ ಚಿಕ್ಕಪ್ಪ ಅಂತೂ ಇಲ್ಲಿ ನಮ್ಮ ಫ್ಯಾನ್ಸ್ ಮುಖಾಂತರ ಅವ್ರು ಇಲ್ಲೇ ಇದ್ದಾರೆ ನಮ್ಮ ಜೊತೆಗೆ ಅಂತಲೇ ಯಾವಾಗಲೂ ಅನ್ಸುತ್ತೆ ಅಷ್ಟೇ.
ಅವರು ಯಾವತ್ತೂ ಕೂಡ ಇಲ್ಲ ಅನ್ನೋ ಕೊರಗು ಯಾವತ್ತೂ ಅಭಿಮಾನಿಗಳಲ್ಲಾಗಲಿ ದೊಡ್ಡ ಮನೆಯಲ್ಲಿ ಇಲ್ವೇ ಇಲ್ಲ. ಸೊ ಆ ರೀತಿ ಫ್ಯಾನ್ಸ್ ಕೂಡ ನಡ್ಕೋತಾ ಇದ್ದಾರೆ, ದೊಡ್ಡ ಮನೆಯವರು ಕೂಡ ನಡ್ಕೋತಾ.
ಹೌದು, ಅಂದರೆ ಪ್ರತಿ ವರ್ಷ ನಾನು ನೋಡ್ತಾನೆ ಇದ್ದೀನಿ, ಎಲ್ಲ ಅಭಿಮಾನಿಗಳು ಸೇರಿಕೊಂಡು ಅನ್ನದಾನ ಮಾಡ್ತಾರೆ, ಸುಮಾರು ಕಾರ್ಯಕ್ರಮಗಳು ನಡೆಯುತ್ತೆ. ಆಮೇಲೆ ಈ ಕ್ರಿಕೆಟ್ ಮ್ಯಾಚ್ ಇರುತ್ತೆ, ಕಬಡ್ಡಿ ಮ್ಯಾಚ್ ಇರುತ್ತೆ. ಲೈಕ್ ಅವ್ರ ಹೆಸರಲ್ಲಂತೂ ಸುಮಾರು ಕೆಲಸ ನಡೀತಾನೆ ಇರುತ್ತೆ. ಅದಂತೂ ನೋಡ್ತಾ ನೋಡ್ತಾ ತುಂಬ ಸಂತೋಷ ಆಗುತ್ತೆ.
ಸರ್, ಇದು ಸಮಾಧಿ ಅಲ್ಲ, ಸನ್ನಿಧಿ ಎನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
ಅಪ್ಪು ಅವರು ಯಾವ ರೀತಿ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿದ್ರು, ಆ ರೀತಿ ಸಮಾಜಮುಖಿ ಕಾರ್ಯಗಳನ್ನ ಮುಂದುವರಿಸ್ತಾ ಬರ್ತಾ ಇದ್ದಾರೆ ಅಭಿಮಾನಿಗಳು.
ಖಂಡಿತ ಖಂಡಿತ. ಇವಾಗ ನೋಡಿ ಅವ್ರುಗಳು ನೋಡಿ ನಮ್ಗೆ ಅದು ಸಂತೋಷ ಅಪ್ಪ, ನಮ್ಗೆ ತುಂಬ ಸಂತೋಷ ಆಗುತ್ತೆ. ಅಂದರೆ ಅಷ್ಟು ಪ್ರಮಾಣ ಬೀರಿದ್ದಾರೆ ಇವತ್ತು ನಮ್ಮ ಎಲ್ಲರ ಮೇಲೆ. ಆ್ಯಂಡ್ ಅವ್ರ ದಾರಿಲಿ ನಾವೆಲ್ಲರೂ ಮುಂದೆ ಹೋಗ್ಬೇಕು ಅನ್ನೋದು ಎಲ್ಲರೂ ಆಸೆ. ಆ್ಯಂಡ್ ಅದನ್ನು ಅಭಿಮಾನಿಗಳು ಎಸ್ಪೆಷಲಿ ತುಂಬ ಚೆನ್ನಾಗಿ ನೆರವೇರಿಸ್ತಾ ಇದ್ದಾರೆ.
ಸರ್, ಈಗ ಅಭಿಮಾನಿಗಳು ಹೇಳ್ತಾ ಇರುವಂಥದ್ದು ಇದು ಅಪ್ಪು ಅವರ ಸಮಾಧಿ ಅಲ್ಲ, ದೈವ ಸನ್ನಿಧಿ ಅಂತ ನಾವು ಅನ್ಕೊಂಡಿದೀವಿ ಅಂತ ಹೇಳ್ತಾ ಇದ್ದಾರೆ.
ಅಯ್ಯೋ, ಅಫ್ಕೋರ್ಸ್ ಖಂಡಿತ ನೀವು ಹೇಳಿದ್ದೆ ಸತ್ಯ.
ಆ ಬಗ್ಗೆ ಅಭಿಮಾನಿಗಳಿಗೆ ಏನು ಹೇಳ್ತೀರಾ?
ನೀವು ಹೇಳಿದ ಪ್ರತಿಯೊಬ್ಬರು ಮಾತಾಡ್ತಿರೋದು ಅದೇ. ಅದೇನೋ ಇಲ್ಲಿ ಬಂದರೆ ಅದೊಂದು ತೃಪ್ತಿ ಸಿಗ್ತಿದೆ ಪ್ರತಿಯೊಬ್ಬರಿಗೂ. ಅವ್ರನ್ನ ದೇವ್ರ ಥರನೇ ನಾವು ನೋಡ್ತಾ ಇದ್ದೀವಿ ಎಲ್ರೂ. ಆ್ಯಂಡ್ ನೀವು ಹೇಳಿದಂಗೆ ಬೆಳಿಗ್ಗೆನೆ ಹೆಂಗೆ ದೇವಸ್ಥಾನಕ್ಕೆ ಬೆಳಿಗ್ಗೆಯಿಂದ ಜನ ಹೆಂಗೆ ತುಂಬಿರ್ತಾರೋ, ಇಲ್ಲೂ ಬೆಳಿಗ್ಗೆ 6 ಗಂಟೆಯಿಂದನೇ ಜನ ತುಂಬಿಕೊಂಡು ಎಲ್ಲ ಅವ್ರ ಆಶೀರ್ವಾದ ಪಡ್ಕೊಂಡು ಅವ್ರನ್ನ ವಿಶ್ ಮಾಡಿಕೊಂಡು ಹೋಗ್ತಿರೋದು ಏನು ಹೇಳೋಕ್ಕಂತಾನೆ ಗೊತ್ತಾಗಲ್ಲ, ಬಟ್ ತುಂಬ ಖುಷಿ ಆಗುತ್ತೆ.
ಸರ್, ಅಪ್ಪು ಸಿನಿಮಾ ಶೂಟಿಂಗ್ ನೀವು ಕೂಡ ಹೋಗಿದ್ದು, ಆ ಫೋಟೋ ಎಲ್ಲ ಮೊನ್ನೆ ಶೇರ್ ಮಾಡ್ಕೊಂಡಿದ್ದೀರಿ, ಅದ್ರದ್ದು ಏನಾದ್ರು ಮೆಮೊರಿ
ವಿಶೇಷವಾಗಿ
ಹೌದು, ಅದು ಈ ಎಲ್ಲಿಂದ ಆರಂಭವು ಆ ಸಾಂಗ್ ಶೂಟಿಂಗು ಅಲ್ಲಿ ಕುಲು ಮನಾಲಿಲಿ ನಡೆದಿದ್ದು. ಇನ್ಫ್ಯಾಕ್ಟ್ ನಾನು ಫಸ್ಟ್ ಟೈಮ್ ಈ ಸ್ನೋ, ಈ ಹಿಮ, ಈ ಬೆಟ್ಟಗಳನ್ನೆಲ್ಲ ನೋಡಿದ ಫಸ್ಟ್ ಟೈಮೇ ಅದು ಈ ಪಿಕ್ಚರ್ ಮುಖಾಂತರನೇ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿತ್ತು ಅಲ್ಲಿ. ಫಸ್ಟ್ ಟೈಮ್ ಚಿಕ್ಕಪ್ಪನ ಜೊತೆ, ಆಂಟಿ ಜೊತೆ ಅಲ್ಲಿ ಆಟ ಆಡಿಕೊಂಡು ಅಲ್ಲಿ ಇಡೀ ಸೆಟ್ಟಲ್ಲಿ. ಇನ್ಫ್ಯಾಕ್ಟ್ ಅಪ್ಪು ಸಿನಿಮಾ ಅಂತೂ ಫುಲ್ ಶೂಟಿಂಗ್ ಜ್ಞಾಪಕ ಇದೆ. ಯಾಕೆಂದರೆ ಸುಮಾರು ನಮ್ಮ ಸದಾಶಿವನಗರ್ ನಮ್ಮ ಮನೆ ಅಕ್ಕಪಕ್ಕದಲ್ಲೇ ನಡೀತು. ಆ್ಯಂಡ್ ಅಲ್ಲಿ ರಾಮಯ್ಯ ಕಾಲೇಜಲ್ಲಿ ನಡೀತು. ಒಂಥರ ಈಗಲೂ ನೆನೆಸ್ಕೊಂಡ್ರೆ ಎಲ್ಲ ಈಗೀಗೇ ನಡೆದಂಗೆ ಅನಿಸ್ತಿದೆ. ಇಷ್ಟು ಬೇಗ ಇಷ್ಟೊಂದು ವರ್ಷ ಇಷ್ಟೆಲ್ಲ ಆಗೋಯ್ತಾ ಅಂತ ಕೆಲವು ಸತಿ ಆಶ್ಚರ್ಯ ಆಗುತ್ತೆ. ಬಟ್ ತುಂಬ ಚೆನ್ನಾಗಿತ್ತು ಅವಾಗ ಸಿನಿಮಾ ನೋಡಿದಾಗ. ಆ್ಯಂಡ್ ಇವಾಗಲೂ ಏನು ಹೊಸ ಸಿನಿಮಾ ಥರ ಇವಾಗಲೂ ಫ್ರೆಶ್ ಆಗಿದೆ ಸಿನಿಮಾ, ಏನು ಹಳೇದಂತ ಅನ್ಸೋದೇ ಇಲ್ಲ. ಆ್ಯಂಡ್ ಅದನ್ನು ಜನ ಸೆಲೆಬ್ರೇಟ್ ಮಾಡ್ತಿರೋದು ನೋಡಿದ್ರೆ ಮಾತೇ ಬರಲ್ಲಪ್ಪ, ಏನು ಹೇಳಬೇಕು ಅಂತ ಅವ್ರಿಗೆಲ್ಲ ಇಷ್ಟ.
ಅವ್ರ ಹುಟ್ಟುಹಬ್ಬದ ದಿನ ನಿಮ್ಮ ಒಂದು ಸಾಂಗ್ ರಿಲೀಸ್ ಆಗ್ತದೆ.
ಅಫ್ಕೋರ್ಸ್ ಇವತ್ತು ಆ ಎಕ್ಕಮಾರ್ನ ಡೆಫಿನೆಟ್ಲಿ ನಮ್ಮ ಚಿಕ್ಕಪ್ಪನಿಗೆ ಡೆಡಿಕೇಟ್ ಮಾಡಿಕೊಂಡೆ ಅವ್ರಿಗೋಸ್ಕರನೇ ಈ ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ. ಹೊಸದಾಗಿ ಏನೋ ಡಿಫ್ರೆಂಟಾಗಿ ನಾನು ಟ್ರೈ ಮಾಡಿದ್ದೀನಿ, ನೋಡೋಣ. ಅವ್ರ ಸಂತೋಷಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿರೋದು.
ಸರ್, ಮನೇಲಿ ರಾತ್ರಿ 12 ಗಂಟೆಗೆಲ್ಲ ಏನು ಸೆಲೆಬ್ರೇಷನ್ ತರ ಏನಾದ್ರು ಇತ್ತ ಹೇಗೆ ಅಂತ ಹೇಳಿ, ಅಂದ್ರೆ ಅವ್ರು ಇಲ್ಲ ಅಂದ್ರೆ ನಾವು ಭಾವಿಸಿಲ್ಲ, ಇದ್ದಾರೆ, ಬಟ್ ಮನೆಯಲ್ಲಿ ಕೂಡ ಹೇಗಿತ್ತು ಅಂತ ಹೇಳಿ.
ಖಂಡಿತ ಅಫ್ಕೋರ್ಸ್ ಮನೇಲಿ ಅಫ್ಕೋರ್ಸ್ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಇದ್ದಾರೆ. ಬಟ್ ಇವತ್ತು ಹುಟ್ಟುಹಬ್ಬದ ದಿವಸ ಅಲ್ಲ, ಮನೆಯವ್ರು ಎಲ್ಲರೂ ಬರ್ತಾರೆ. ನನಗೆ ಶೂಟಿಂಗ್ ಇದೆ ಅಂತ ನಾನು ಸ್ವಲ್ಪ ಬೇಗ ಬಂದು ಹೊರಡ್ತಾ ಇದ್ದೀನಿ ಅಷ್ಟೇ. ಬಟ್ ಮಾಮೂಲಿ ಪ್ರತಿ ವರ್ಷ ಏನು ಮಾಡ್ತೀವಿ ಅದೇ ಥರನೇ ಆಚರಣೆ ನಡೀತಾನೆ ಇರುತ್ತೆ.
Okay, thank you sir, all the best sir.
Okay, thank you, thank you.
ಒಳ್ಳೇದು.
ಏನು ಇನ್ನೊಮ್ಮೆ ಹುಟ್ಟಿ ಬಾ, ನಾವು ನೋಡಬೇಕು, ಮತ್ತೆ ರಾಜ ಕುಟುಂಬದಲ್ಲೇ ಹುಟ್ಟಿ ಬಾ ಅಂತ ನನ್ನೊಂದು ಕೋರಿಕೆ ಇದೆ. ಮತ್ತು ಅವ್ರ ಕುಟುಂಬ ನಾವು ಯಾರೂ ಮೀರ್ಸೋಕ್ಕಾಗಲ್ಲ. ಕರ್ನಾಟಕದಲ್ಲಿ ಚಿತ್ರರಂಗದಲ್ಲಿ ಅವ್ರನ್ನ ಯಾರೂ ಮೀರ್ಸೋಕ್ಕಾಗಲ್ಲ. ಮನೆತನ ಆಗಲಿ, ಅವ್ರ ವರ್ತನೆ ಆಗಲಿ, ಅವ್ರ ಅಭಿಮಾನ ಆಗಲಿ, ಅವ್ರನ್ನ ಯಾರ ಕಡೆಯಿಂದನೂ ಮೀರ್ಸೋಕ್ಕಾಗಲ್ಲ. ಹೇಳಬೇಕಂದ್ರೆ ಎಲ್ಲರೂ ಆಗ್ತಾರೆ, ಅವರಂತೆ ಆಗಕ್ಕೆ ಯಾರಿಂದನೂ ಇನ್ನೂವರೆಗೂ ದೊಡ್ಡ ಮನೆ, ಅದು ದೊಡ್ಡ ಮನೆಯೇ, ಯಾವಾಗಲೂ ದೊಡ್ಡ ಮನೆ ಗೊತ್ತಾ. ಇವಾಗ ವಿನಯವರು ಬಂದರು, ಆರತಿ ಎಲ್ಲ ಮಾಡಿದರು, ಅವರು ಅವ್ರ ಕುಟುಂಬನ ಬೆಳೆಸ್ಕೊಂಡು ಹೋಗಲೇಬೇಕು. ಎಷ್ಟೇ ಏನೇ ಇರುತ್ತೆ ಫ್ಯಾಮ್ಲಿನಲ್ಲಿ ಎಲ್ಲ ಬಂದು ಬರುತ್ತೆ.
ಆದರೆ ಶಿವಣ್ಣ ಪುನರ್ಜನ್ಮ ತೊಗೊಂಬಂದಿದ್ದಾರೆ ಮೇಲ್ಗಡೆಯಿಂದ. ರಾಜ್ಕುಮಾರ್ ಅಣ್ಣ, ಪಾರ್ವತಮ್ಮ ಅವ್ರ ಜೊತೆಗೆ ತಮ್ಮ ಪ್ರೀತಿಯ ತಮ್ಮ ಪುನೀತ್ ಅವ್ರು ಕೂಡ ಮೇಲ್ಗಡೆ ಇದ್ದು ಆಶೀರ್ವಾದ ಮಾಡಿ ಅವ್ರನ್ನ ಪುನರ್ಜನ್ಮ ಮಾಡಿಸಿ ಕರ್ಕೊಂಬಂದಿದ್ದಾರೆ. ಶಿವಣ್ಣಗೆ ಇನ್ನೂ ಆಯಸ್ಸು ಆರೋಗ್ಯ ಕೊಟ್ಟು ಆ ಕುಟುಂಬಕ್ಕೂ ಕೊಟ್ಟು ಪರಮಾತ್ಮ ಅವ್ರನ್ನ ಯಾವಾಗಲೂ ನೆಮ್ಮದಿ ಶಾಂತಿಯಿಂದ ನೆಲೆಸೋ ಹಾಗೆ ಮಾಡಲಿ.
ಓಕೆ, ಯಾವ ಅವ್ರ ಡೈಲಾಗ್ ಆಗಿರ್ಬೋದು, ಹಾಡು ಯಾವ್ದಾದ್ರು ಹೇಳ್ಬೋದಾ?
ಡೈಲಾಗ್ ಅಂದ್ರೆ ತುಂಬ ಇಷ್ಟ, ಆದ್ರೆ ನನಗೆ ಬೊಂಬೆ ಹೇಳುತ್ತೈತೆ ಒಂದು ಮಾತ್ರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ, ನೀನೇ ಪರಮಾತ್ಮ. ನಾವು ಬಿಜಾಪುರ ಮೇಡಮ್.
ಎಲ್ಲಿಂದ ಬಂದಿದ್ದೀರಾ ನೀವು? ಇಲ್ಲಿಗೆ ಅಪ್ಪು ನೋಡಕ್ಕೆ ಅಂತಾನೆ ಅವ್ರ ಬರ್ತಡೇಗೆ ಬರ್ತೀರಾ?
ನಾವು ವರ್ಷ ವರ್ಷ ಬರ್ತೇವೆ ಮೇಡಮ್. ಹೌದೌದೌದು, ಪುಣ್ಯತಿಥಿಗೂ ಜಯಂತಿಗೂ ಬರ್ತೀವಿ, ಇದಕ್ಕೂ ಬರ್ತೀವಿ.
ಏನ್ ಮಾಡ್ಕೊಂಡಿರೋದು ನೀವು?
ನಾವೇನಿಲ್ಲ, ಸುಮ್ಮನೆ ಮಹಿಳೆ.
Okay, thank you.
ಎರಡು ಕಲರ್ನು ಯೂಸ್ ಮಾಡಿ. ಈ ಕಡೆ ರೆಡ್ ಯೂಸ್ ಮಾಡಲ್ಲ, ಎರಡು ಯೂಸ್ ಮಾಡಿ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಹೇಳ್ತೇನೆ ಅಣ್ಣ, ಏನಣ್ಣ?
ನಂಬರ್ ತಗೊಳ್ಳಿ.
ಅಣ್ಣ ಸ್ವಲ್ಪ ಬ್ರದರ್ ಹಿಂದೆ ಬಂದ್ಬಿಡ ಅಣ್ಣ.
8951 8951 86 6 42 42 ನಂಬರ್ ಹೇಳಿ ಹಂಗೆ.
ಅಣ್ಣ.
98.
ನಂಬರ್ ನಂಬರ್
ನಂಬರ್
ನಂಬರ್
sir ಒಂದು ಸ್ವಲ್ಪ.
ಈಗ
ಕೊಡು ಕೊಡು.
ಬ್ಲಡ್ ಕೊಡ್ತಾ ಇರ ಇಲ್ಲಿ. ಅದೇ ನೀವೇನ್ರ ಫೋನು. ಸರಿ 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 ಸರಿ.
ಮಾತಾಡ್ತೀರಾ ಅಲ್ಲೇ? ಮಾತಾಡ್ತೀರಾ ಅಲ್ಲೇ?